ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು ಶೇಕಡ ತೊಂಬತ್ತೇಳು ಪಾಯಿಂಟ್ ಒಂಬತ್ತರಷ್ಟು ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತುವುದನ್ನು ಮರೆಯಬೇಡಿ.
ಈ ಒಂದು ವಸ್ತುವನ್ನು ಈ ದಿಕ್ಕಿನಲ್ಲಿ ಬರುವ ದೇವಸ್ಥಾನದಲ್ಲಿ ಈ ದಿಕ್ಕಿನಲ್ಲಿ ಇಟ್ಟು ದೇವರ ದರ್ಶನ ಮಾಡಿ ಬಂದರೆ ಮನೆ ಕಟ್ಟುವ ಯೋಗ ಆಕ್ಟಿವೇಟ್ ಆಗುತ್ತದೆ. ಚಿಕ್ಕ ವಯಸ್ಸಿನಿಂದ ಹಿಡಿದು ಅಜ್ಜ ಆಗುವವರೆಗೂ ಒಂದು ಆಸೆ ಇದ್ದೇ ಇರುತ್ತದೆ, ಅದು ನಾನು ನನ್ನದು ಮನೆ ಕಟ್ಟಲಿಲ್ಲ ಅಂತ. ಹೌದು, ಪ್ರತಿಯೊಬ್ಬರಿಗೂ ಸಹಜವಾಗಿ ಹುಟ್ಟುವ ಆಸೆ ಇದು. ಇನ್ನು ಕೆಲವರಿಗೆ ಮನೆ ಕಟ್ಟುವ ಅವಕಾಶ ಇದ್ದರೂ ಯೋಗ್ಯ ಇರುವುದಿಲ್ಲ, ಅದಕ್ಕೆ ಸಮಯ ಮುಂದಕ್ಕೆ ಹೋಗ್ತಾನೇ ಇರುತ್ತದೆ. ವಿಷಯಕ್ಕೆ ಬಂದರೆ, ಯಾರು ಜಾತಕದಲ್ಲಿ ಕುಜ ಗ್ರಹ ಅಥವಾ ಗುರುಗ್ರಹ ಉಚ್ಚ ಸ್ಥಾನದಲ್ಲಿ ಇರ್ತಾರೋ ಅವರು ಬೇಗನೆ ಮನೆ ಕಟ್ಟಿ ಬಿಡ್ತಾರೆ. ಯಾರಿಗೆ ಕುಜ ಮತ್ತು ಗುರು ದೋಷ ಅಥವಾ ಶಾಪ ಇದ್ದರೆ ಮನೆ ಕಟ್ಟುವುದು ಇರಲಿ, ಒಂದು ಜಾಗ ಕೂಡ ತೆಗೆದುಕೊಳ್ಳಲು ಆಗುವುದಿಲ್ಲ. ವಿಷಯಕ್ಕೆ ಬಂದರೆ, ದಕ್ಷಿಣ ದಿಕ್ಕಿನಲ್ಲಿ ಬರುವ ದಕ್ಷಿಣ ದಿಕ್ಕಿನಲ್ಲಿ ಮುಖ ಮಾಡಿರುವ ಸುಬ್ರಹ್ಮಣ್ಯ ದೇವರ ಪೂಜೆ ಮಾಡಿ ದೇವರ ದರ್ಶನ ಪಡೆದು ದಕ್ಷಿಣ ದಿಕ್ಕಿನಲ್ಲಿರುವ ಜಾಗದಲ್ಲಿ ಒಂದು ಕಲ್ಲನ್ನು ಒಂದು ಹಳದಿ ಬಣ್ಣದ ಕಾಟನ್ ಬಟ್ಟೆಯಲ್ಲಿ ಇಟ್ಟು ಒಂಬತ್ತು ಗಂಟು ಹಾಕಿ ಸಂಕಲ್ಪ ಮಾಡಿಕೊಂಡು ನೆಲದಲ್ಲಿ ಹೂತು ಹಾಕಿದರೆ ಮನೆ ಕಟ್ಟುವ ಯೋಗ ಆಕ್ಟಿವೇಟ್ ಆಗುತ್ತದೆ. ವಿಶೇಷ ಸೂಚನೆ, ಈ ತಂತ್ರವನ್ನು ಯಾರಿಗೂ ಹೇಳಬಾರದು, ಅಕಸ್ಮಾತ್ ಹೇಳಿ ಕೊಡಬಾರದು, ಜೊತೆಗೆ ಯಾರಿಗಾದರೂ ಕರ್ಕೊಂಡು ಹೋಗಬಾರದು. ಅಕಸ್ಮಾತ್ ಹೋದರೆ ಸಮಸ್ಯೆ ದ್ವಿಗುಣ ಆಗುತ್ತದೆ, ಜೊತೆಗೆ ರಕ್ತ ಕ್ಷೀಣಿಸುತ್ತದೆ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.